ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಯಳವಾರದಲ್ಲಿ ಜೆಸ್ಕಾಂ ವಿರುದ್ಧ ರೈತರ ಹೋರಾಟ. ಯಡ್ರಾಮಿ ತಾಲೂಕಿನ ಯಳವಾರ, ಶೀಗರ್ತಹಳ್ಳಿ, ಚಿಗರಿಹಳ್ಳಿ, ಸೋಮನಾಥನಹಳ್ಳಿ, ಕೊಡಚಿ ಗ್ರಾಮಗಳಲ್ಲಿ ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಉಚಿತ ವಿದ್ಯುತ್ ನೀಡಬೇಕಾದಲ್ಲಿ ಕೆಲ ಜೆಸ್ಕಾಂ ಅಧಿಕಾರಿಗಳು ಬಿಲ್ನಲ್ಲಿ ಅನಿಯಮ ನಡೆಸಿ ಜನರಿಂದ ಹಣ ವಸೂಲಿ ಮಾಡಿರುವುದನ್ನು ಖಂಡಿಸಿ ಭಾರತ ಕಮ್ಯುನಿಸ್ಟ್ ಪಕ್ಷ ಸಿಪಿಐ ಮತ್ತು ಆದರ್ಶ ಗ್ರಾಮ ಸಮಿತಿ ನೇತೃತ್ವದಲ್ಲಿ ರೈತರು ಜೇವರ್ಗಿ ಜೆಸ್ಕಾಂ ಕಚೇರಿ ಎದುರು ಧರಣಿ ನಡೆಸಿದರು. ಧರಣಿ ಸ್ಥಳಕ್ಕೆ ಬಂದು ಜೆಸ್ಕಾಂ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹಾಗೂ ಸಹಾಯಕ ಇಂಜಿನಿಯರ್ ಎಡಬಲಿ ಬೇಡಿಕೆಗಳ ಬಗ್ಗೆ ಚರ್ಚಿಸಿ ತಪ್ಪು ಬಿಲ್ಗಳನ್ನು ತಕ್ಷಣ ಸರಿಪಡಿಸುವುದಾಗಿ, ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಎಲ್ಲರಿಗೂ ಸೊನ್ನೆ ಬಿಲ್ ನೀಡುವುದಾಗಿ, ಹಾಗೆಯೇ ತಪ್ಪಾಗಿ ವಸೂಲಿ ಮಾಡಿದ ಹಣವನ್ನು ಹಿಂತಿರುಗಿಸುವುದಾಗಿ ಭರವಸೆ ನೀಡಿದರು. ಹಾಗೂ ಸಬ್ಸ್ಟೇಷನ್ ನಿರ್ಮಾಣಕ್ಕಾಗಿ ರೈತರಿಂದ 15 ದಿನಗಳಲ್ಲಿ ಜಮೀನು ಖರೀದಿಸಿ ಕೆಲ ತಿಂಗಳಲ್ಲಿ ಕಾಮಗಾರಿ ಪ್ರಾರಂಭಿಸುವುದಾಗಿ ಅಧಿಕಾರಿಗಳು ತಿಳಿಸಿದರು. ಭರವಸೆ ನಂತರ ಹೋರಾಟವನ್ನು ತಾತ್ಕಾಲಿಕವಾಗಿ ಹಿಂತೆಗೆದುಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಮಹೇಶ್ ಕುಮಾರ್ ರಾಠೋಡ್, ಇಬ್ರಾಹಿಂ ಪಟೇಲ್ ಯಳವಾರ್, ಬಾಬು ಬಿ ಪಟೇಲ್, ರಾಜಾ ಪಟೇಲ್, ಅಖಿಲ್ ಪಾಷಾ, ಸದ್ದಾಂ ಪಟೇಲ್, ರಿಜ್ವಾನ್ ಪಟೇಲ್, ಶಾಂತಯ್ಯ ಗುತ್ತೇದಾರ್, ಅಜೀಜ್ ಪಟೇಲ್, ಹುಸೇನ್ ಪಟೇಲ್, ಟಿಪ್ಪು ಸುಲ್ತಾನ್, ಜಾಫರ್ ಪಟೇಲ್, ದಾವೂದ್ ಹಾರ್ನೂರ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಹೋರಾಟ ಯಾತಕ್ಕಾಗಿ ಹೋರಾಟ? ವಿದ್ಯುತ್ ಬಿಲ್ ವಾಪಸ್ಸಾಗಲಿ, ವಾಪಸ್ಸಾಗಲಿ. ಹೆಚ್ಚುವರಿಯಾಗಿ ಕೊಟ್ಟಿರುವ ವಿದ್ಯುತ್ ಬಿಲ್ ವಾಪಸ್ಸಾಗಲಿ, ವಾಪಸ್ಸಾಗಲಿ. ಜನವಿರೋಧಿ ಜೆಸ್ಕಾಂ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಜನರ ವಿರೋಧ ಕೆಲಸ ಮಾಡಿದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಜನರ ಸಮಸ್ಯೆಯನ್ನು ಬಗೆಹರಿಸದ ಶಾಸಕರಿಗೆ ಹೇಳಿ ಧಿಕ್ಕಾರ. ಜನರ ಸಮಸ್ಯೆಯನ್ನು ಬಗೆಹರಿಸದ ಶಾಸಕರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಜನವಿರೋಧಿ ಜೆಸ್ಕಾಂ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಜನವಿರೋಧಿ ಜೆಸ್ಕಾಂ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸಿಪಿಐ ಜಿಂದಾಬಾದ್, ಜಿಂದಾಬಾದ್. ಆದರ್ಶ ಗ್ರಾಮ ಸಮಿತಿ ಹೋರಾಟಕ್ಕೆ ಜಯವಾಗಲಿ. ಜೇವರ್ಗಿ ಯಡ್ರಾಮಿ ತಾಲೂಕು ರೈತ ಸಮಿತಿ ಹೋರಾಟಕ್ಕೆ ಜಯವಾಗಲಿ. ಬೇಕೇ ಬೇಕು, ಬೇಕೇ ಬೇಕು. ಸಿಪಿಐನ ಹೋರಾಟಕ್ಕೆ ಜಯವಾಗಲಿ. ಸಿಪಿಐನ ಹೋರಾಟಕ್ಕೆ ಜಯವಾಗಲಿ. ಬೇಕಾಬಿಟ್ಟಿ ಬಿಟ್ಟಿಯಾಗಿ ಕೊಟ್ಟಿರುವ ವಿದ್ಯುತ್ ಬಿಲ್ ವಾಪಸ್ಸಾಗಲಿ.
ಎಲ್ಲಿವರೆಗೆ ಹೋರಾಟ?